ಖಾರ ಮಸಾಲೆಯಲ್ಲಿ ಇವತ್ತಿನ ಮೊದಲನೇ ರೆಸಿಪಿ ಏನಂತೀರಾ? ಹ್ಞೂ ಸ್ವಾಮಿ, one of the best recipes ಅಂತೀನಿ. ನನಗೆ ತುಂಬಾನೇ ಇಷ್ಟ ಅದು. ಅದೇ ಮಟನ್ ಚಾಪ್ಸ್ ಚುಕ್ಕ.
ನಮಸ್ಕಾರ ಕಣಕ್ಕೋ, ಇವತ್ತು ಮಟನ್ ಚಾಪ್ಸ್ ಚುಕ್ಕ ಹೆಂಗ್ ಮಾಡೋದು ಅಂತ ರಂಗೇಗೌಡ್ರು ಹೇಳ್ಕೊಡ್ತವ್ರೆ, ಬನ್ನಿ ನೋಡೋಣ. ಒಂದ್ ಪ್ಯಾನ್ನ ಬಿಸಿ ಮಾಡ್ಕೊಂಡು ಒಂದ್ ಐದರಿಂದ ಆರು ಗುಂಟೂರು ಮೆಣಸಿನ್ಕಾಯಿ, ಒಂದು ಚಮಚ ಸೋಂಪು, ಒಂದು ಚಮಚ ಕರಿಮೆಣಸು, ಅರ್ಧ ಚಮಚ ಜೀರಿಗೆ, ಸ್ವಲ್ಪ ಕರಿಬೇವು ಹಾಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ಅದು ತಣ್ಣಗಾಗಕ್ ಬಿಟ್ರು. ಆಮೇಲೆ ಪ್ಯಾನ್ಗೆ ಮೂರು ಚಮಚ ಎಣ್ಣೆ ಹಾಕೊಂಡ್ರ ಸಣ್ಣಗೆ ಹೆಚ್ಚಿರೋ ಒಂದ್ ದೊಡ್ಡ ಈರುಳ್ಳಿ ಹಾಕೊಂಡ್ರು, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರ್ಧ ಚಮಚ ಅರ್ಶಿನದ ಪುಡಿ, ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸ್ಲು ಹಾಕೊಂಡು ಫ್ರೈ ಮಾಡ್ಕೊಂಡ್ರು. ಕಂದು ಬಣ್ಣ ಬರೋ ತನಕ ಅದನ್ನ ಫ್ರೈ ಆಗೋದಕ್ ಬಿಟ್ಟು ರೋಸ್ಟ್ ಮಾಡ್ಕೊಂಡಿದ್ರಲ್ಲ ಮಸಾಲೆಗಳನ್ನ, ಅದನ್ನ ತರ್ತರಿಯಾಗಿ ಮಿಕ್ಸಿಲಿ ಹಾಕೊಂಡು ಜುರ್ ಅನ್ಸ್ಕೊಂಡು ಪುಡಿ ಮಾಡ್ಕೊಂಡ್ರು. ಈರುಳ್ಳಿ ಇಷ್ಟೊತ್ತಿಗೆ ತಿಳಿ ಕಂದು ಬಣ್ಣ ಬಂದಿತ್ತು, ಅದಕ್ಕೆ ಬೆಂದಿರೋ ಮಟನ್ ಚಾಪ್ಸ್ನ ಹಾಕೊಂಡ್ರು. ಆಮೇಲೆ ಮೂರ್ ಚಮಚ ಮೊಸರು, ಎರಡರಿಂದ ಮೂರ್ ಚಮಚ ಪುಡಿ ಮಾಡ್ಕೊಂಡಿದ್ರಲ್ಲ ಅದನ್ನ ಹಾಕೊಂಡ್ರು. ಕಾಲ್ ಚಮಚ ಗರಂ ಮಸಾಲೆ ಹಾಕಿ ಒಂದು ಚಮಚ ನಿಂಬೆ ರಸ ಹಾಕಿದ್ರು. ಕೊತ್ತಂಬರಿ ಮೇಲಿಂದ ಸ್ವಲ್ಪ ಉದುರ್ಸಿ ದೊಡ್ಡ ಸ್ಪೂನಷ್ಟು ತುಪ್ಪ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರ. ಕಮ್ಮಿ ಊರಿನಲ್ಲಿ ಇದನ್ನ ಎರಡರಿಂದ ಮೂರ್ ನಿಮಿಷ ಮುಚ್ಚಿಟ್ಟು ಬೇಯಿಸಿದ್ರು. ಆಮೇಲೆ ಮುಚ್ಚಳ ತೆಗ್ದಿಟ್ಟು ಕೊತ್ತಂಬರಿ ಮೇಲಿಂದ ಉದುರ್ಸಿದ್ರೆ ಮಟನ್ ಚುಕ್ಕ ಚಾಪ್ಸ್ ರೆಡಿನಕ್ಕೋ.
ಬಿಸಿ ಬಿಸಿಯಾಗಿ ಚಾಪ್ಸ್, ಆಹಾ ಹಾ, ಚೆನ್ನಾಗಿ ಬೆಂದಿದೆ, ಸೂಪರ್ ಆಗಿದೆ. ಆ ಬೆಳ್ಳುಳ್ಳಿ ಜೊತೆ ಟೇಸ್ಟ್ ಮಾಡ್ತಾ ಇದ್ದೀನಿ. ಮಸಾಲೆ ಅದ್ಭುತವಾಗಿದೆ, ಉಪ್ಪು ಖಾರ ಹುಳಿ ಎಲ್ಲ ಸೂಪರ್. ಹ್ಮ್ ಬೇಸಿಕಲಿ ನಾನು ಮೊದಲೇ ಹೇಳಿದ ಹಾಗೆ ಇದನ್ನ ಅನ್ನ ರಸಂ ಜೊತೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಇದು. ಇದನ್ನ ನೀವು ಮನೆಯಲ್ಲಿ ಮಾಡಿಬಿಟ್ಟು ಬ್ಯಾಟಿಂಗ್ ಮಾಡಿ. ಅದ್ಭುತವಾದಂಥ ರೆಸಿಪಿ. ನಾನು ಇದನ್ನ ಪರೋಟ ಜೊತೆ ತಿಂದಿದ್ದೆ, ಸೂಪರ್ ಆಗಿತ್ತು. ಸ್ವಲ್ಪ ಗ್ರೇವಿ ಥರ ಕೊಟ್ಟಿದ್ರು. ಅದ್ಭುತವಾದಂಥ ಒಂದು ರೆಸಿಪಿ ಇದು. ನೀವು ಕೂಡ ವೀಕ್ಷಕರೇ ಮನೆಯಲ್ಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅನ್ನೋದನ್ನು ನಮಗೆ ಬರ್ತಿಳಿಸಿ. ನಾನಿಲ್ಲಿ ಈ ರೆಸಿಪಿನ ತುಂಬ ಎಂಜಾಯ್ ಮಾಡಿದೆ, ನೀವು ಕೂಡ ಎಂಜಾಯ್ ಮಾಡ್ತೀರಾ.
Bombat Baadoota, Bombat Baadoota, Bombat Baadoota.